ಪಾಂಡವರಿಗೂ ಕೌರವರಿಗೂ ಮೊದಲಿನಿಂದ ಹಗೆ, ನನಗೆ ಸಂತೋಷ ಕೊಡುವುದು ನನ್ನ ಮುದ್ದು ಮಡದಿಯ ಮುಗುಳ್ನಗೆ. ಹಾಗಲಕಾಯಿ ಬಳ್ಳಿಗೆ ಹಂದರ ಚಂದ, ದ್ರಾಕ್ಷಿ ಬಳ್ಳಿಗೆ ಗೊಂಚಲ ಚಂದ, ಭೂಮಿಗೆ ಹಸಿರು ಚಂದ, ನನ್ನಾಕೆ ಚಂದವೋ ಚಂದ. ಧಾರವಾಡದ ಆ ಕಡೆ ಇರೋದು ಮೆಂಟಲ್, ಧಾರವಾಡದ ಈ ಕಡೆ ಇರೋದು ಡೆಂಟಲ್, ನಮ್ಮಾಕೆ ಇದ್ದಾಳೆ ಒಂದು ಕ್ವಿಂಟಲ್. ಉಟ್ಟಾಳ ಸೀರೆ ಪೀತಾಂಬರ, ಮುಡಿಗೆ ಮುಡದಾಳ ಕನಕಾಂಬರ, ಮದುವೆಗೆ ಸಿದ್ಧಗೊಂಡಾಳ ಮಾಡಿಕೊಂಡು ಶೃಂಗಾರ, ಅವಳೇ ನನ್ನ ಮುದ್ದು ಬಂಗಾರ. ದೇವಾಲಯದಲ್ಲಿ ಹೊಡೆಯುವುದು ಗಂಟಿ, ಹೊಲದಲ್ಲಿ ಹೊಡೆಯುವುದು ರೆಂಟಿ, ನನ್ನ ಮುದ್ದು ಮಡದಿ ಬಹಳ ತುಂಟಿ. ಕಂಟ್ಯಾಗ ಕಂಟಿ ಮುಳ್ಳಕಂಟಿ, ನನ್ನ ಹೆಂಡತಿ ಮಹಾ ಜಗಳಗಂಟಿ.